ಅದು ನನ್ನ ಮನೆ ಕಣ್ರಿ ಅಂತ ಭಾರಿ ಹ್ಯೂಮರಸ್ ಆಗಿ ಮಾತಾಡ್ತಾರೆ ಅವರು. ಸೊ ಅಂತ ಹೇಳಿದರು. ನಮಗೆ ಅದು ಅಷ್ಟರಲ್ಲಿ ಬೇಗ ಬೇಗ ಅದು ಕಾಮಗಾರಿ ಮುಗಿಸಿ ಆ ಹೈಡ್ರೋಥೆರಪಿ ಪೂಲ್ನ ಅಣಿಗೊಳಿಸಿದ್ವಿ. ನಾನು ಇನ್ನೂ ಒಂದು ಐದು ವರ್ಷ ಕ್ರಿಯಾಶಾಲಿ ಓಡಾಡ್ಕೊಂಡಿರ್ತೀನಿ ಆ್ಯಕ್ಟಿವ್ ಆಗಿ. ಅಷ್ಟರೊಳಗಡೆಗೆ ಸೊಸೈಟಿಗೆ ಇನ್ನೂ ಏನೇನು ಬೇಕು ಅದನ್ನು ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ. Hemophilia ಚಿಕಿತ್ಸಾ ಅಭಿಯಾನದಲ್ಲಿ ಕೈಗೂಡಿಸಿದ್ರಿಂದ ಸಾಕಷ್ಟು ಬದಲಾವಣೆಗಳು ಆಗೋಕ್ಕೆ ಸಾಧ್ಯ ಆಯಿತು. ಈ ಸಂದರ್ಭದಲ್ಲಿ ಕಾಗೋಡು ತಿಮ್ಮಪ್ಪನವರು ಹೆಲ್ತ್ ಮಿನಿಸ್ಟರ್ ಆಗಿ ಮಾಡಿರ್ತಕ್ಕಂಥದ್ದು ನಾವು ಮರೆಯುವಾಗ ಇಲ್ಲ.
ಸರ್, ಕೊನೆಯದಾಗಿ ಈ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ನಿಮ್ಮ ಒಂದು ಗಟ್ಟಿ ಮಾತು ಅಥವಾ ಸಂದೇಶ ಏನಾದರೂ ಇದ್ರೆ?
Hemophilia ಡಿಸೀಸ್ ಅಲ್ಲ, it is a disorder. Diabetes ಥರ ಅಂತ ತಗೊಳ್ಳಿ, ಅದನ್ನು ಒಪ್ಕೊಳ್ಳಿ. ಅವಶ್ಯಕವಾಗಿರ್ತಕ್ಕಂಥ ಕೆಲವು ಜಾಗ್ರತೆಗಳನ್ನ, ಆರೋಗ್ಯದ ನಿಯಮಗಳನ್ನ ಪಾಲಿಸಿ, ಫಿಸಿಯೋಥೆರಪಿ ಎಲ್ಲ ನೀವು ನಡೆಸ್ಕೊಂಡು ಬಂದರೆ Hemophilia ಹೊಂದಿದ ವ್ಯಕ್ತಿ ಆಲ್ಮೋಸ್ಟ್ ಆರೋಗ್ಯವಂತನಾಗಿ ಈ ದೇಶದ ಪ್ರೊಡಕ್ಟಿವ್ ಸಿಟಿಜನ್ ಆಗಿ ನಿರ್ಮಾಣವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾವುದೇ ಕಾರಣಕ್ಕೂ ಹಿಮೋಫಿಲಿಯಾನ ಅಡಚಣೆ ಅಂದ್ಕೋಬೇಡಿ. ಅದು ಯಾವುದೇ ಕಾರಣಕ್ಕೂ it is not a hindrance. ಅದನ್ನು ಇನ್ಫ್ಯಾಕ್ಟ್ ನನ್ನ ಮಾತಲ್ಲಿ ಹೇಳುವುದಾದರೆ, ದೇವರು ಯಾವುದೇ ಕಾರಣಕ್ಕೋ ಏನೋ ಗೊತ್ತಿಲ್ಲ ನನಗೆ Hemophilia ಕೊಟ್ಟ. ಆದರೆ ಆಮೇಲೆ ಹಿಮೋಫಿಲಿಯಾದಿಂದ ನಾನು ಸಾಕಷ್ಟು ನೋವನ್ನು ಅನುಭವಿಸಿದ್ದೀನಿ, ಇಲ್ಲ ಅಂತ ಅಲ್ಲ. ಆದರೆ ನನಗೆ ಸಿಕ್ಕ ಅಪರ್ಚುನಿಟೀಸ್ ಇದೆಯಲ್ಲ, ಅದನ್ನು ನೋಡಿದರೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ನಾನು Hemophilia ಇದ್ದಿದ್ದರಿಂದನೇ ವೈದ್ಯನಾದೆ. ವೈದ್ಯನಾಗೋದಲ್ಲದೆ ನಮ್ಮ Hemophilia ಫೆಡರೇಷನ್ ಅಧ್ಯಕ್ಷನಾದೆ. ನಮ್ಮ ದಾವಣಗೆರೆಯಲ್ಲಿ ಒಂದು ಸೆಂಟ್ರ್ ಮಾಡಿ ಇಡೀ ದೇಶದಲ್ಲಿಯೇ ಗಮನ ಸೆಳೆಯುವಂಥ ಒಂದು ಉತ್ತಮ ಎಕ್ಸ್ಕ್ಲೂಸಿವ್ ಸೆಂಟ್ರನ್ನ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಸಿಕ್ತು. ಎಲ್ಲದಕ್ಕಿಂತ ಹೆಚ್ಚು ಅಂದರೆ ಆ ಹೃದಯವಂತ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂನವರ ಸಾಮೀಪ್ಯ ಸಿಕ್ತು, ಅವರ ಸಪೋರ್ಟ್ ಸಿಕ್ತು. ಅವರು ಇಪ್ಪತ್ತೊಂದು ವರ್ಷದಲ್ಲಿ ಹಿಮೋಫಿಲಿಯಾದೊತ್ತಿಗೆ ಗಟ್ಟಿಯಾಗಿ ನಿಂತರು ಗಟ್ಟಿಯಾಗಿ ನಿಂತರು. ಈ ಸಂದರ್ಭದಲ್ಲಿ ಸಾಕಷ್ಟು ಅವ್ರ ಜೊತೆ ಕಳೆದ ಸಮಯ ನಿಜವಾಗ್ಲೂ ಒಂದು ಸ್ಫೂರ್ತಿದಾಯಕ ನನಗೆ. ಯಾಕೆಂದರೆ ಅವರು ಇಪ್ಪತ್ತೊಂದು ವರ್ಷ So I think two thousand twenty ನಾವು ಈ ಹೈಡ್ರೋಥೆರಪಿ ಪೂಲ್ನ ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ. ಸೊ ಅದನ್ನು ಅದೇ ಸಂದರ್ಭದಲ್ಲಿ ಬಾಲು ಸರು ಒಂದು ವಾರ ಮುಂಚೆ ಫೋನ್ ಮಾಡಿದರು. ಯಾಕಂದರೆ ಅವ್ರನ್ನ ಬರೀ ಕಾರ್ಯಕ್ರಮಕ್ಕೆ ಅಥವಾ ಪ್ರೋಗ್ರಾಮ್ಸಿಗೆ ಕರಿತಾ ಇದ್ವಿ, ನಾವು ಕರೆದೇ ಇಲ್ಲ. ಆದರೆ ಅವ್ರು ಫೋನ್ ಮಾಡಿದರು. ಫೋನ್ ಮಾಡಿ ಏನು ಹೇಳಿದರು, ಡಾಕ್ಟ್ರೆ ನಾನು ದಾವಣಗೆರೆಗೆ ಬರ್ತಾ ಇದ್ದೀನಿ, ಒಂದು ಸಂಜೆ ಕಾರ್ಯಕ್ರಮ ಇದೆ, ನಾನು ಬೆಳಿಗ್ಗೆ ತಿಂಡಿ ನಂತರ ನಿಮ್ಮ ಜೊತೆ ಕಳಿಬೇಕು, ನಿಮ್ಮ ಸೊಸೈಟಿಗೆ ಬರಬೇಕು, ಎಲ್ಲರ ಜೊತೆ ನಾನು ಮಾತಾಡಬೇಕು, ಅದು ನನ್ನ ಮನೆ ಕಣ್ರಿ ಅಂತ ಭಾರಿ ಹ್ಯೂಮರಸ್ ಆಗಿ ಮಾತಾಡ್ತಾರೆ ಅವರು. ಸೊ ಅಂತ ಹೇಳಿದರು. ನಮಗೆ ಅದು ಅಷ್ಟರಲ್ಲಿ ಬೇಗ ಬೇಗ ಅದು ಕಾಮಗಾರಿ ಮುಗಿಸಿ ಆ ಹೈಡ್ರೋಥೆರಪಿ ಪೂಲ್ನ ಅಣಿಗೊಳಿಸಿದ್ವಿ. ಯಾಕಂದರೆ ಅವ್ರಿಗೆ ಅವ್ರಿಗೆ ಇಷ್ಟ ಇಲ್ಲ. ಅವ್ರು ಹೇಳೋದಾದರೆ ಅವ್ರನ್ನ ಭೇಟಿಯಾದಾಗ ಒಂದು ಹೂಗು ಒಂದು ಬೊಕ್ಕೆ ಕೊಟ್ಟಿದ್ದಕ್ಕೆ ಬಾಯಿಗೆ ಬಂದಂಗೆ ಬೈಸ್ಕೊಂಡಿದ್ದೆ ನಾನು. ಬೊಕ್ಕೆ ಇಂಥವಕ್ಕೆಲ್ಲ ಖರ್ಚು ಮಾಡಬೇಡಿ, ಇದನ್ನು ನಿಮ್ಮ ಪೇಷಂಟ್ ಕೇರ್ ಯೂಸ್ ಮಾಡಿ ಅಂತ ಹೇಳಿದ್ವಿ. ಸೊ ಕೊನೆಗೆ ಅವರು ಬಂದರು. ಅವತ್ತಿನ ದಿವಸ ಎಲ್ಲರ ಜೊತೆ ನಕ್ಕೊಂತ ತಾಯಂದರಿಗೆ ಮಾತಾಡ್ಸಿದ್ರು, ಹಿಮೋಫಿಲಿಯಾ ಮಕ್ಕಳನ್ನ ಅಪ್ಕೊಂಡು ಮುದ್ದಾಡಿದರು. ಆಮೇಲೆ ಎಲ್ಲ ಸೆಕ್ಷನ್ನಿಗೆ ಹೋಗಿ ಏನೇನು ನಿಮ್ಮದು ಸಮಸ್ಯೆ, ಬರೀ ನೀವು ಇದನ್ನು ಹೇಳ್ಬೇಡಿ, ನಿಮ್ಮ ಸಮಸ್ಯೆಗಳನ್ನ ಹೇಳಿ ಅಂತ. ಸೊ ಅದು blood ಬ್ಯಾಂಕಿಗೆ ಒಂದಿಷ್ಟು ಲೋನ್ ಆಗಿತ್ತು, ಅದು ಎಷ್ಟಾಗಿದೆ ಎಷ್ಟು ತೀರಿದೆ ಅನ್ನೋದು ವಿಚಾರಿಸ್ಕೊಂಡ್ರು. ಆಮೇಲೆ ಏನು ಸಮಸ್ಯೆ, ಅಲ್ಲಿ ಸ್ವಲ್ಪ ಜಾಗದ ಸಮಸ್ಯೆ ಆಯಿತು. ಈ ಡಿಸೆಂಬರಲ್ಲಿ, ನವಂಬರ್ ಡಿಸೆಂಬರಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡು, ಒಂದು ಕನ್ಸಲ್ಟ್ ಮಾಡುವ, ಅಲ್ಲಿ ಒಂದು ಕಟ್ಟಡ ಪಕ್ಕದಲ್ಲಿ ನಿರ್ಮಾಣ ಮಾಡುವ ಅಂತ ಹೇಳಿದರು. ಆಗ ಎಲ್ಲ ಮುಗಿದ ಮೇಲೆ ಒಂದು ಗಂಟೆ ಆಯಿತು. ಬರೀ ಒನ್ ಅವರ್ಗೆ ಅಂತ ಬಂದವರು ಮೂರು ತಾಸು ನಿರರ್ಗಳವಾಗಿ ಮಾತಾಡ್ತಾ ಇದ್ರು ನಮ್ಮ ಕಮಿಟಿ ಮೆಂಬರ್ಸು ಎಲ್ಲರಿಗೂ. ಕೊನೆಗೆ ಕಾರ್ ಹತ್ತಬೇಕಾದ್ರೆ ನನ್ನ ಭುಜದ ಮೇಲೆ ಕೈ ಇಟ್ಟು ಒಂದು ಮಾತು ಹೇಳಿದರು, ಡಾಕ್ಟ್ರೇ ನಾನೀಗ ಸೆವೆಂಟಿ ಫೋರ್ ಇಯರ್ಸ್, ಈಗ ನಾನು ಇನ್ನೂ ಒಂದು ಐದು ವರ್ಷ ಕ್ರಿಯಾಶಾಲಿ ಓಡಾಡ್ಕೊಂಡಿರ್ತೀನಿ ಆ್ಯಕ್ಟಿವ್ ಆಗಿ, ಅಷ್ಟರೊಳಗಡೆಗೆ ಸೊಸೈಟಿಗೆ ಇನ್ನೂ ಏನೇನು ಬೇಕು ಅದನ್ನು ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ ಅಂತ ನನ್ನ ಹೆಗಲು ಮುಟ್ಟಿ ಬೆನ್ನು ತಟ್ಟಿ ಕಾರೊಳಗಡೆ ಹತ್ಕೊಂಡಿದ್ದು ಹತ್ತಿದ್ದು ನನಗೆ ಇನ್ನೂ ಕಣ್ಣಿಗೆ ಕಟ್ಟಿದಂಗಿದೆ. ಆ ನಂತರ ನಿಮಗೆ ಗೊತ್ತಿದೆ, ಅವ್ರು ಹೇಳಿದರು, ನನ್ನ ಬರ್ತ್ಡೇ, ನೆಕ್ಸ್ಟ್ ಬರ್ತ್ಡೇ ಜೂನ್ ನಾಲ್ಕು, ನೀವು ನನ್ನ ವೇಲೂರು ಇದು ನೆಲ್ಲೂರಿಗೆ ಬರಬೇಕು, ಈಗಲೇ ಡೇಟ್ ಬರ್ಕೋ ಅಂತ ಹೇಳಿ ಹೇಳಿದರು. ಯಾಕೆಂದರೆ ಅವ್ರ ತಲೆಯಲ್ಲಿ ಏನಿತ್ತೋ ಗೊತ್ತಿಲ್ಲ, ಈಗಲೂ ಗೊತ್ತಾಗಲಿಲ್ಲ. ಅವ್ರು ಒಂದು ಮಾತು ಹೇಳಿದರು, ನೀವಿಬ್ಬರು ಗಂಡ ಹೆಂಡತಿ ಅವತ್ತಿನ ದಿವಸ ಬರಬೇಕು, I want to give you a surprise ಅಂತ. ಬಟ್ ನಮ್ಮ ದುರದೃಷ್ಟ, ಕೋವಿಡ್ಡು ಅವ್ರನ್ನ ನಮ್ಮಿಂದ ಕಿತ್ಕೊಂಡ್ಬಿಡ್ತು. ಇಲ್ಲದೆ ಇದ್ದರೆ ಅವರು ಹೋಗ್ತಿರ್ಲಿಲ್ಲ. ಸೊ ಅವರ ಒಂದು ಆದ್ರೂ ನಾವು ಪೇಟ್ ಅವ್ರ ಪೇಟ್ರನ್ ಅಂತ ಆವಾಗ ಪೇಟ್ರನ್ ಆಗಬೇಕು ಅಂತ ಕೇಳಿದ್ವಿ ನಾವು ಚೆನ್ನೈನಲ್ಲಿ thanks ಹೇಳಕ್ಕೆ ಹೋದಾಗ. ಆವಾಗ ಅವರು ತಮಾಷೆಯಾಗಿ ಹೇಳಿದರು, ಏನು ಡಾಕ್ಟ್ರೇ ಮಹಾಪೋಷಕರು ಮಹಾಪೋಷಕರಾಗ್ಬೇಕು ಸರ್. ಇಲ್ಲ, ನಾನು ನಿಮ್ಮ ಜೊತೆ ಯಾವಾಗಲೂ ಇದ್ದೀನಿ, ನಾನು ಬ್ಯುಸಿ ಇರ್ತೀನಿ, ಏನಾಗಬೇಕಂತ ನೀವು ನನಗೆ ಹೇಳ್ಬೇಕಷ್ಟೇ. ಇಲ್ಲ ಸರ್, ನೀವು ಮಹಾಪೋಷಕರಾಗಬೇಕು. ಯಾಕೆ ಡಾಕ್ಟ್ರೇ ನಾನು ಸೈಜ್ ನೋಡಿ ಹೇಳ್ತಾ ಇದ್ದೀರಾ ಅಂತ. ಅದು ಭಾರಿ ಜೋಕ್ ಮಾಡೋರು, ಭಾರಿ ಒಂಥರ ಹುರಿದುಂಬಿಸೋರು. ಪಕ್ಕದಲ್ಲಿ ಕೂತಾಗ ನನ್ನ ಮಂಡಿ ಸವರ್ತಾ ನೋವಿದೆಯಾ ಡಾಕ್ಟ್ರೇ ಅಂತ ಕೇಳೋವಂಥ ನಿಜವಾಗ್ಲೂ ನನಗೆ ಹೇಳ್ತಾ ಹೋದರೆ ಇನ್ನು ತುಂಬ ಇದೆ. ಸೊ ಅವರು ಹೋದ್ಮೇಲೆ ನಿಜವಾಗ್ಲೂ ನಾವು ಬಹಳ ನೊಂದ್ಕೊಂಡಿದ್ದೀವಿ. ಆಮೇಲೆ ಅವರು ಆ ಕಟ್ಟಡ ಕನ್ಸಲ್ಟ್ ಕೊಡ್ಲಿಕ್ಕೆ ಒಪ್ಕೊಂಡಿದ್ರು, ಆಮೇಲೆ ಹೋಗೇ ಬಿಟ್ರಲ್ಲ. ಸೊ ನಂತರ ಏನಾಯಿತು ನೋಡಿ, ಅವರು ತೀರ್ಕೊಂಡು ಒಂದು ತಿಂಗಳಾಗಿತ್ತು. ಆ ಸಂದರ್ಭದಲ್ಲಿ ಮಾನ್ಯ ಮಾಜಿ ಸಚಿವರಾದ ಈಶ್ವರಪ್ಪನವರು ನಮ್ಮ ಸೊಸೈಟಿ ನೋಡ್ಲಿಕ್ಕೆ ಬಂದರು, ನಮ್ಮ ಕಮಿಟಿ ಮೆಂಬರ್ ಇದಿದೆ. ಸೊ ಕರ್ಕೊಂಬಂದರು ಗಿರೀಶ್ ಕಾರಂತ್ ಅಂತವರು. ಅವರು ಎಲ್ಲ ನೋಡಿಬಿಟ್ಟು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇನ್ವಾಲ್ವ್ಮೆಂಟ್ ನೋಡಿ ಆಲ್ಮೋಸ್ಟ್ ಶಾಕ್ ಆದರು ಅವರು. ಎಲ್ಲಿಯ ಎಸ್ ಪಿ ಬಿ, ಎಲ್ಲಿಯ ಚೆನ್ನೈ, ಎಲ್ಲಿಯ ದಾವಣಗೆರೆ, ಅದು ಹೆಂಗೆ ಸಾಧ್ಯ ಆಯಿತು ಅಂತ. ಅವಾಗ ನಾವು ಅದೆಲ್ಲ ಹೇಳಿದ ಮೇಲೆ ಅವರು ಒಂದು ಮಾತು ಹೇಳಿದರು ಹೋಗ್ಬೇಕಾದ್ರೆ, ಡಾಕ್ಟ್ರೇ ನಾನು ಅಷ್ಟು ಮಾಡಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗದೇ ಇರ್ಬೋದು, ಆದರೆ ನಾನು ನಿಮ್ಮ ಜೊತೆ ನಿಲ್ತೇನೆ ಅಂತ ಹೇಳಿದರು. ಹಂಗೆ ಹೋಗಿ ಒಂದು ವಾರಕ್ಕೆ ಒಂದು ಫೋನ್ ಕರೆ ಬಂತು. ಫೋನ್ ಕರೆ ಬಂದಾಗ ನೀವು ಅಂಡರ್ ಸಿ ಎಸ್ ಆರ್ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು, ನಿಮಗೆ ನಾನು ಆ ಕಟ್ಟಡದ್ದು ಹೇಳಿದ್ರಲ್ಲ ಸಮಸ್ಯೆ, ಅದನ್ನು ನಾನು ನಿವಾರಿಸ್ತೇನೆ, ಈ ಕೂಡಲೇ ಅವಾಗ ಕೋವಿಡ್ಡು ಪೀಕ್ ಲೆವೆಲ್ಲು, ಆ ಕೂಡಲೇ ಬಂದು ಚೆಕ್ ತೊಗೊಂಡೋಗ್ರಿ. ನಾವು ಶಾಕ್ ಆಯಿತು ಇದು. ಸೊ ಕೂಡಲೇ ನಾವು ನಮ್ಮ ಶ್ರೀಮತಿ ಅವ್ರನ್ನ ಕರ್ಕೊಂಡು ನಾವು ಬೆಂಗಳೂರಿಗೆ ಧಾವಿಸಿ ಬಂದ್ವಿ. ಆವಾಗ ಅವರು ಏನು ನಾವು ಹೇಳಿದ್ವಿ, ನಾವು ಕೇಳಿದ್ದು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಆಗ್ಬೋದು ಅಂತ ಹೇಳಿದ್ವಿ. ಆವಾಗ ಅವ್ರು ನಕ್ಕೊಂತ ಹೇಳಿದ್ರು, ಅಷ್ಟೆಲ್ಲ ಆಗಲ್ಲ, ನಿಮಗೆ ಗೊತ್ತಾಗಲ್ಲ ಅದು ಅಂತ. ಆಮೇಲೆ ಅಲ್ಲಿ ಚೆಕ್ ನೋಡಿದರೆ ಐವತ್ತು ಲಕ್ಷಕ್ಕೆ ಬರೆದಿದ್ದಾರೆ, ಅನಿರೀಕ್ಷಿತ. ಸೊ ಐವತ್ತು ಲಕ್ಷದಲ್ಲಿ ನಾವು ಆ ಕಟ್ಟಡ ನಿರ್ಮಾಣ ಮಾಡಿದ್ದೀವಿ. ಈಗ ಅದು ಉದ್ಘಾಟನೆಗೂ ತಯಾರಾಗಿದೆ. ಸೊ ನಮ್ಮ ಇಚ್ಛೆ ಏನು ಅಂದರೆ, ನಮಗೆ ನೈತಿಕ ಬೆಂಬಲ, ಆರ್ಥಿಕ ಬೆಂಬಲ ನೀಡಿದಂತಹ ನಮ್ಮ ಮಹಾಪೋಷಕರಾಗಿದ್ದ, ಈಗಲೂ ನಾವು ಅವ್ರನ್ನ ಹೆವೆನ್ಲಿ ಪೇಟ್ರನ್ ಅಂತೀವಿ. ನಾವು ಅವ್ರನ್ನ ಪೇಟ್ರನ್ ಜಾಗದಿಂದ ಮತ್ತು ಅವ್ರು ಹೋದ್ಮೇಲೆ ತೆಗೆದಿಲ್ಲ. So heavenly patron doctor S P Balasubrahmanyam ಅವರ ಹೆಸರನ್ನು ಆ ಕಟ್ಟಡಕ್ಕೆ ಇಡಬೇಕು ಅಂತ ನಮ್ಮ ಬೋರ್ಡಲ್ಲಿ ತೀರ್ಮಾನ ಆಯಿತು. ಅದನ್ನು doctor S P B memorial haemophilia rehabilitation block ಅಂತ ನಾವು ಅದನ್ನು ನಾಮ ನಾಮಕರಣ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀವಿ. ಮತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ಕಮಿಟಿ ಮೆಂಬರ್ಸ್ ಕೂಡ ನಾನು thanks ಹೇಳಬೇಕು. ಅದರಲ್ಲೂ ಡಾಕ್ಟರ್ ಬಿ ಟಿ ಅಚ್ಯುತ ಅಂತ ಇದ್ದಾರೆ. ಅವರು retired engineering college principal, doctor. ನಾ ಅವರು ಅದು ಅದೇ ಅಂತಿರ್ತಾರೆ, ನಾನು ಮೆಡಿಕಲ್ ಡಾಕ್ಟರ್ ಅಲ್ಲ ಅಂತ. ಅವರು ಕಮಿಟ್ಮೆಂಟ್ ಹೇಗೆ ಅಂದರೆ, ಎಸ್ ಪಿ ಬಿ ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ನಮ್ಮ ಬ್ಯಾಡ್ ಲಕ್ಕಿಗೆ ಮಧ್ಯಾಹ್ನ ಆ ವೇದಿಕೆ ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಕುಸಿದ್ಬಿಡ್ತು. ಆ ಸಂದರ್ಭದಲ್ಲಿ ಎಲ್ಲರಿಗೂ ಶಾಕ್. ಸಾಯಂಕಾಲ ಆರು ಗಂಟೆ ಕಾರ್ಯಕ್ರಮ. ಕೊನೆಗೆ ನಮ್ಮ ವಾಲಂಟಿಯರ್ಸ್ ಅದು ಅದರಲ್ಲಿ ಎಲ್ಲರೂ ಕ ಚಲ್ಕಿ ಇದೆಲ್ಲ ತಗೊಂಡು ಮಣ್ಣು ಎಲ್ಲ ಇದು ಮಾಡಿ ಆ ವೇದಿಕೆ ಮರು ತಕ್ಷಣವೇ ರೆಡಿ ಆಗಬೇಕಲ್ಲ. ಆ ಸಂದರ್ಭದಲ್ಲಿ ನೋಡ್ತೀನಿ, ನಮ್ಮ ಡಾಕ್ಟರ್ ಅಚ್ಯುತ್ ಕೂಡ ಅಗಿತಾ ಇದ್ದಾರೆ, ಮಣ್ಣು ಎತ್ತಿ ಆ ಸ್ಟೇಜಿಗೆ ಹಾಕ್ತಾ ಇದ್ದಾರೆ. ಇಂಥವರು ನನ್ನ ಜೊತೆ ನಿಂತಿದ್ದರಿಂದ ಇಷ್ಟೆಲ್ಲ ಸಾಧನೆಗೆ ಮುಖ್ಯ ಕಾರಣ. ಸೊ ಇವರೆಲ್ಲ ಅಂದರೆ ಈ ಸಂದರ್ಭದಲ್ಲಿ ಎಸ್ಪೆಷಲಿ ನಮ್ಮ ದಾವಣಗೆರೆ ಜನತೆ, ನಮ್ಮ ದಾನಿಗಳು, ನಮ್ಮ ಎಲ್ಲ ನಮ್ಮ ಅದರಲ್ಲೂ ಮುಖ್ಯವಾಗಿ ನಾನು ನನ್ನ ಸ್ಟೂಡೆಂಟ್ ಕಮ್ಯುನಿಟಿ ಟೀಚರ್ ಆಗಿದ್ದರಿಂದ ಇದೊಂದು ದೈವ ಶಕ್ತಿ ನನಗೆ. ಸೊ ಪ್ರತಿಯೊಂದು ಬ್ಯಾಚಿಂದ ಹೊರಬಂದ ವಿದ್ಯಾರ್ಥಿಗಳು ಅದರಲ್ಲಿ ಕೆಲವರು ಈಗಲೂ ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ಸೊ ಅದರಲ್ಲಿ ಎಷ್ಟರ ಮಟ್ಟಿಗೆ ಅಂದರೆ ಅದರಲ್ಲಿ ನಮ್ಮ ಕಮಿಟಿ ಸದಸ್ಯರಾಗಿದ್ದಾರೆ, ಬ್ಯಾಂಗ್ಳೂರಿಂದ ಮೀಟಿಂಗ್ಸಿಗೆ ಬರ್ತಾರೆ. ಅಂದರೆ ಈ students community became a strength to realise our vision. So so ಮತ್ತು ಕೊನೆಗೆ ನಾನು ಮಾಧ್ಯಮದವರಿಗೆ ವಿಶೇಷವಾದ ಕೃತಜ್ಞತೆ ಹೇಳಬೇಕು. ಯಾಕಂದರೆ ನಿಮ್ಮಿಂದಾಗಿ ಅವ್ರನ್ನ ಹುಡುಕುವಲ್ಲಿ ನಮಗೆ ಸಹಾಯ ಮಾಡಿದ್ದೀರಾ, ಜನರಲ್ಲಿ ಅವೇರ್ನೆಸ್ ಮೂಡಿಸೋದ್ರಲ್ಲಿ ಸಹಾಯ ಮಾಡಿದ್ದೀರಾ. ಆಮೇಲೆ ಈ ನನಗೆ ರಾಷ್ಟ್ರಪತಿಗಳಿಂದ ಸಿಗ್ತಕ್ಕಂಥ ಈ ಪ್ರಶಸ್ತಿಯನ್ನು ನಾನು ಎಲ್ಲರಿಗೂ ಅರ್ಪಿಸ ಬಯಸ್ತೀನಿ. ಮತ್ತು ನಿಮ್ಮ ಒಂದು ಹಾರೈಕೆ ಸಪೋರ್ಟಿಂದ ಇದು ಕೇರ್ ಸೆಂಟರ್ನ ನಾವು we want to transform into a small institute for training, ಎಲ್ಲ ಚಟುವಟಿಕೆಗಳು ಆಗಬೇಕು. ಸೊ ಈ ಇನ್ಸ್ಟಿಟ್ಯೂಟ್ ಮಾಡಲಿಕ್ಕೆ ಈಗಾಗಲೇ ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ. ಇದಕ್ಕೆ ನಾನು ವಿಶೇಷವಾಗಿ ಸರ್ಕಾರ ಮತ್ತು ಈ ಸರ್ಕಾರ ಸರ್ಕಾರ ಮತ್ತು ಈ ನಮ್ಮ ಯೂನಿವರ್ಸಿಟಿಗಳು, ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಗಿರ್ಬೋದು, ಅವರು ನಮಗೆ ಈ ಟ್ರೈನಿಂಗ್ ಅಂದರೆ ಈ ಇನ್ಸ್ಟಿಟ್ಯೂಟ್ ಮಾಡೋದು ಕೂಡ ಅಷ್ಟು ಸುಲಭ ಇಲ್ಲ. ಸೊ ಆ ಇನ್ಸ್ಟಿಟ್ಯೂಟ್ನ ಕೂಡ ಒಂಥರ ಇವರೆಲ್ಲರೂ ಒಗ್ಗೂಟ್ ಒಗ್ಗಾಡಿ ಒಗ್ಗೂಡಿ ನನಗೆ ಸಪೋರ್ಟ್ ಮಾಡಿದರೆ ಖಂಡಿತ ಒಂದು ಮಾಡೆಲ್ ಸೆಂಟರ್ ಮಾಡೋ ಆಸೆ ಆಸೆ ಇದೆ. ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸ ಬಯಸ್ತೀನಿ. ಸರ್ಕಾರ Hemophilia ಚಿಕಿತ್ಸಾ ಅಭಿಯಾನದಲ್ಲಿ ಕೈಗೂಡಿಸಿದ್ರಿಂದ ಸಾಕಷ್ಟು ಬದಲಾವಣೆಗಳು ಆಗೋಕ್ಕೆ ಸಾಧ್ಯ ಆಯಿತು. ಈ ಸಂದರ್ಭದಲ್ಲಿ ಕಾಗೋಡು ತಿಮ್ಮಪ್ಪನವರು ಹೆಲ್ತ್ ಮಿನಿಸ್ಟರ್ ಆಗಿ ಮಾಡಿರ್ತಕ್ಕಂಥದ್ದು ನಾವು ಮರೆಯುವಾಗ ಇಲ್ಲ. ಇದರಲ್ಲಿ ಇನ್ನೊಬ್ಬ ಇವರು ಸಚಿವರನ್ನು ನಾನು ನೆನಪು ಮಾಡಿಕೊಳ್ಳಬೇಕು, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅಂತ, ಮೆಡಿಕಲ್ ಎಜುಕೇಷನ್ ಮಿನಿಸ್ಟರು. ಇವರು ಏಕೆ ಅಂದರೆ, ಇವರು ನಮ್ಮ ಇಷ್ಟೆಲ್ಲ ನಾವು ಅಡ್ವೊಕಸಿ ಮಾಡಿ ಎಫರ್ಟ್ಸ್ ಹಾಕಿದ ಮೇಲೆ ಒಂದು ಹಂತಕ್ಕೆ ಬಂದಾಗ ನಮ್ಮ ಸಂಸ್ಥೆ ಸಂಸ್ಥೆಯನ್ನು ಈ ಒಂದು ಅಭಿಯಾನದಲ್ಲಿ, ಯಾಕಂದರೆ ಸರ್ಕಾರದಲ್ಲಿ ಕೆಲವು ಟೆಕ್ನಿಕಲ್ ಇಶ್ಯೂಸ್ ಇರುತ್ತೆ, ಸೊ ಹಾಗಾಗಿ ಅವನ್ನೆಲ್ಲ ನಿವಾರಣೆ ಮಾಡಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮ್ಮ ಸೊಸೈಟಿಗೆ ತುಂಬ ಸಹಕಾರ ನೀಡಿದರು. ಸೊ ಅವ್ರಿಗೆ ಕೂಡ ನಾನು ತುಂಬ ಆಭಾರಿಯಾಗಿದ್ದೇನೆ. ಈ ಸಂಜೆ ಪತ್ರಿಕೆಯ ಬಳಗಕ್ಕೂ ಮಾಧ್ಯಮ ಮಿತ್ರರಿಗೂ ನಾನು ವಿಶೇಷವಾದ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಆ್ಯಕ್ಚುಲಿ ಮೊನ್ನೆ ಫೋನ್ ಮಾಡಿ ನಾನು ಬರೋದು ನಾಳೆ ಇತ್ತು ಡೆಲ್ಲಿಗೆ ಹೋಗಲಿಕ್ಕೆ, ಆದರೆ ಇದು ಒಂದು ಅವಕಾಶ, ನಾವು ಯಾವ ಅವಕಾಶನೂ ಬಿಡಲ್ಲ. ಯಾಕೆಂದರೆ ಅವೇರ್ನೆಸ್ ಇಂಪಾರ್ಟೆಂಟ್. Hemophilia ಈ ಸಮಸ್ಯೆಗಳು ಜನಸಾಮಾನ್ಯರಿಗೆ ತಲುಪಬೇಕು ಅಂದರೆ ಮಾಧ್ಯಮ ಒಂದು ಇಂಪಾರ್ಟೆಂಟ್ ಟೂಲ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಯಾವತ್ತೂ ಇಲ್ಲ ಅನ್ನಲ್ಲ. ಒಂದು ದಿನ ಮುಂಚೆನೇ ಬೆಂಗಳೂರಿಗೆ ಬರಲಿಕ್ಕೆ ನಿರ್ಧಾರ ಮಾಡಿದೆ. ನಮ್ಮ ಉಮೇಶ್ ಅವ್ರಿಗೆ, ಪಲ್ಲವಿ ಅವ್ರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಮತ್ತು ಈ ಮ್ಯಾನೇಜ್ಮೆಂಟು ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ನೀವು ದಾವಣಗೆರೆಗೆ ಬಂದಾಗ ಖಂಡಿತ ನಿಮಗೆಲ್ಲರಿಗೂ ಸ್ವಾಗತ. ವಿಸಿಟ್ ಮಾಡಿ, ಅಲ್ಲಿಯ ಅಡ್ಮಿಟ್ ಆಗಿರ್ತಕ್ಕಂಥ Hemophilia ಪೀಡಿತರನ್ನು ಮಾತಾಡಿಸಿ, ಅವರ ನೋವಿಗೆ ಸ್ಪಂದಿಸಿ. ಮತ್ತು ನನ್ನ phone number eight seven triple two zero nine four zero four. ಇನ್ನೊಮ್ಮೆ eight seven triple two zero nine four zero four. ಏನೇ ಕರೆ ನಿಮಗೆ ಅಕಸ್ಮಾತ್ ಯಾರಾದರೂ Hemophilia ರೋಗಿಗಳು ಕಂಡು ಬಂದರೆ ಅವ್ರನ್ನ ನಮ್ಮ ಈ ಒಂದು ಸಂಸ್ಥೆಗೆ ಬರೋ ಥರ, ಅಂದರೆ ಚಿಕಿತ್ಸೆಗೆ ಒಳಪಡುವ ಥರ ಮಾಡಿ ನಮಗೆ ಸಹಕರಿಸಿ. Thank you. ಇಷ್ಟು ಸಮಯ ನಿರ್ ಮಾತಾಡಿ ಮಾತಾಡಲಿಕ್ಕೆ ಎಸ್ಪೆಷಲಿ ಪಲ್ಲವಿಯವರು ಕೆಲವೊಂದು ಪಾಯಿಂಟ್ಸು ಹಾರಿ ಹೋದ್ರೂ ಅವ್ರು ಬಿಡಲಿಲ್ಲ. ಅವ್ರನ್ನ ಹೆಕ್ಕಿ ಹೆಕ್ಕಿ ಅವರ ಕ್ವಶನ್ಸಿಂದಾಗಿ ಎಲ್ಲ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ. Thank you.
ಸಾಕಷ್ಟು ವಿಚಾರನ ನಮ್ಮ ಜೊತೆಗೆ ಆ, ಹಂಚ್ಕೊಂಡಿದ್ದೀರಾ ಸರ್. ಹಾಗೆ ಏನೆಲ್ಲ ಪ್ರಿಕಾಷನ್ಸ್ನ ತಗೊಬೇಕು, ಇದು ಯಾ- ಯಾತಕ್ಕಾಗಿ ಬರುತ್ತೆ, ಸರ್ಕಾರ ಯಾವ ನಿಟ್ಟಿನಲ್ಲಿ ಕ್ರಮ ತ- ಕ್ರಮ ತಗೊಳ್ಬೇಕು, ಶೈಕ್ಷಣಿಕವಾಗಿ ವರ್ಕ್ಶಾಪ್ಗಳು ಎಷ್ಟು ಅಗತ್ಯ ಇದೆ ಅನ್ನೋ ಎಲ್ಲಾ ವಿಚಾರಗಳನ್ನ ನಿಮ್ಮ ಪ್ರೀಶಿಯಸ್ ಟೈಮ್ನ ನಮಗ್ ಕೊಟ್ಟಿದ್ದೀರಾ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು.
Thank you madam. Thank you. Thank you.
ನೋಡಿದ್ರಲ್ಲ ವೀಕ್ಷಕರೇ, ಸುರೇಶ್ ಸರ್ ಯಾವೆಲ್ಲ ವಿಚಾರಗಳನ್ನ ನಮ್ಮ ಜೊತೆ ಚರ್ಚೆ ಮಾಡಿದ್ರು, ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು, ಈ ಒಂದು ಕಾಯಿಲೆ ಅಥವಾ ಈ ಒಂದು ಸಮಸ್ಯೆ ಬಂತು ಅಂತ ಮನೇಲಿ ಕೂತ್ಕೊಳ್ಳೋದಕ್ಕಿಂತ ಅದಕ್ಕೆ ಅಗತ್ಯವಾದ ಕ್ರಮಗಳು ಏನಿದೆ, ಮೆಡಿಸಿನ್ಸ್ ಏನಿದೆ, ಈ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Eesanje News.